ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಬೆಳಗ್ಗೆ ಎಷ್ಟು ಗಂಟೆಗೆ ಬಂದ್ರಿ?
ನಾವು 10 ಗಂಟೆಗೆ ಇಲ್ಲಿ ಬಂದಿದ್ವಿ ಕಚೇರಿ ತೆರೆಯೋ ಟೈಮ್ಗೆ. ಆದ್ರೆ ಇದುವರೆಗೂ ಏನಪ್ಪಾ ಅಂದ್ರೆ ಕಚೇರಿಗೆ ಉನ್ನತ ಮಟ್ಟದ ಅಧಿಕಾರಿಗಳಾಗ್ಲಿ, ಕಚೇರಿ ಆ ಅಧಿಕಾರಿ ಇದೆ, ಆ ಸಂಬಂಧಪಟ್ಟ ಅಧಿಕಾರಿ ಏನಪ್ಪಾ ಅಂದ್ರೆ ನಾವು ಸುಮಾರು 4 ಸಲ ಏನಪ್ಪಾ ಅಂದ್ರೆ ಕಚೇರಿಗೆ ವಿಸಿಟ್ ಕೊಡ್ತಾ ಇದೀವಿ. ಅವ್ರ ಮುಖನೇ ನೋಡಿಲ್ಲ. ಅವ್ರ ಕಚೇರಿಗೆ ಏನಪ್ಪಾ ಅಂದ್ರೆ 4 ಸಲ ಆಯ್ತು ನಾವು ನೋಡಿದ್ವಿ. ಈ 10 ಗಂಟೆಯಿಂದ ಇಲ್ಲಿವರೆಗೂ ಇದ್ದೀವಿ, ಸುಮಾರು 4 ಗಂಟೆ. ಇದುವರೆಗೂ ಕೂಡ ಏನಪ್ಪಾ ಅಂದ್ರೆ ಈ ಕಚೇರಿಗೆ ಅಧಿಕಾರಿಗಳನ್ನೇ ಬರ್ತಾ ಇಲ್ಲ. ರೈತರ ಒಂದೇ ಸಮಸ್ಯೆ ಇದೆ, ಬೇಡಿಕೆ ಇದೆ, ಇದ್ರ ಬಗ್ಗೆ ಚರ್ಚೆ ಮಾಡೋದು ಕೂಡ ಅಧಿಕಾರಿಗಳೇನಪ್ಪ ಅಂದ್ರೆ ಬರ್ತಾ ಇಲ್ಲ. ಈ ಕಚೇರಿಯ ಒಂದು ವಾಚ್ಮನ್ ಅವರಿಗೆ ಏನಪ್ಪಾ ಅಂದ್ರೆ ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮೇಲಧಿಕಾರಿಗಳೇನಪ್ಪ ಅಂದ್ರೆ ರೈತರ ಜೊತೆ ಕಳಿಸ್ತಾ ಇದ್ದಾರೆ ಚರ್ಚೆ ಮಾಡೋದಕ್ಕೋಸ್ಕರ.
ಅಧಿಕಾರಿಗೆ ಎಷ್ಟು ದಿವಸ ಕೊಟ್ಟ ಅಪ್ಲಿಕೇಶನ್?
ನಾವು ಸುಮಾರು ಮೂರುವರೆ ತಿಂಗಳಿಂದ ಏನಪ್ಪಾ ಅಂದ್ರೆ ಸತತವಾಗಿ 4 ಸಲ ಏನಪ್ಪಾ ಅಂದ್ರೆ ಕಚೇರಿಗೆ ಬಂದು ಮನವಿ ಪತ್ರಗಳನ್ನ ಸಲ್ಲಿಸ್ತಾನೆ ಇದ್ವಿ. ಆದ್ರೂ ಏನಪ್ಪಾ ಅಂದ್ರೆ ಈ ಸಂಬಂಧ ಉನ್ನತ ಮಟ್ಟದ ಅಧಿಕಾರಿಗಳು ಏನಪ್ಪಾ ಅಂದ್ರೆ ತೀವ್ರ ತರ ನಿರ್ಲಕ್ಷ್ಯ ಏನಪ್ಪಾ ಅಂದ್ರೆ ವಹಿಸ್ತಾ ಇದ್ದಾರೆ.
ಅವಾಗ ನೀವು ಬಂದಾಗ ಅಧಿಕಾರಿ ಇದ್ದರು ಆಫೀಸಲ್ಲಿ?
ಇಲ್ಲ, ಸುಮಾರು 4 ಸಲ ಬಂದಿದ್ವಿ.
ತಾಲೂಕಾ ಅಧಿಕಾರಿಗೆ
ತಾಲೂಕಾ ಈ ಕಚೇರಿ ಸಂಬಂಧಪಟ್ಟಂತ ಅಧಿಕಾರಿ ಏನಪ್ಪಾ ಅಂದ್ರೆ 4 ಸಲ ಬಂದಾಗ ಯಾವುದೇ ಕಾರಣಕ್ಕೂ ಕಚೇರಿಯಲ್ಲಿ ಅಧಿಕಾರಿಗಳೇ ಇರ್ಲಿಲ್ಲ.
ಇಲ್ಲ.
ನೀವು ಅವ್ರಿಗೆ ಸಂಬಂಧ ಕಾಲ್ ಮಾಡಿದ್ರ ಅವರಿಗೆ?
ನಾವು
ಅವ್ರಿಗೆ ಏನಪ್ಪಾ ಅಂದ್ರೆ ಮಾತಾಡಿದ್ವಿ, ಫೋನ್ ಮುಖಾಂತರ ಭರವಸೆನೇ ಕೊಡ್ತಾ ಇದಾರೆ. ಯಾವುದೇ ಕಾರಣಕ್ಕೂ ಏನಪ್ಪಾ ಅಂದ್ರೆ ಕಚೇರಿಗೆ ಬಂದು ರೈತರೊಂದಿಗೆ ಚರ್ಚೆ ಮಾಡೋದಕ್ಕೆ ಏನಪ್ಪಾ ಅವ್ರು ಸಿದ್ಧರಿಲ್ಲ.
ಅಂದ್ರೆ ನಿಮ್ಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಅಧಿಕಾರಿಗಳು?
ನಮಗೆ ರೈತರ ಬೇಡಿಕೆಗಳಿಗೆ ರೆಸ್ಪಾನ್ಸ್ ಕೊಡೋದಿರ್ಲಿ, ರೈತರೊಂದಿಗೆ ಏನಪ್ಪಾ ಅಂದ್ರೆ ಮುಖಾಮುಖಿ ಚರ್ಚೆಗೆ ಏನಪ್ಪಾ ಅಂದ್ರೆ ಅವ್ರು ಬರ್ತಾ ಇಲ್ಲ, ಕಚೇರಿಗೆ ಬರ್ತಾ ಇಲ್ಲ ಅವ್ರು, ಅವ್ರ ಕಚೇರಿಗೆ ಅವ್ರು ಬರ್ತಾ ಇಲ್ಲ.
ನಾವು ನಾಲ್ಕನೇ ಸಲ ಬಂದರು ತಾಲೂಕಾ ಅಧಿಕಾರಿ ನಮಗೆ ಭೇಟಿ ಇಲ್ಲ ಇಲ್ಲಿವರೆಗೂ.
ಇದುವರೆಗೆ ಏನಪ್ಪಾ ಅಂದ್ರೆ 4 ಸಲ ಬಂದು ಭೇಟಿ ಕೊಟ್ಟಿದ್ವಿ.
ಹಾ.
ಪಂಚಾಯತ್ ಅಧಿಕಾರಿಗಳಿಗೆ ಏನಪ್ಪಾ ಅಂದ್ರೆ ಹೋಗಿ ಮನವಿ ಪತ್ರ ಸಲ್ಲಿಸಿದ್ವಿ. ಅವರು ಏನಪ್ಪಾ ಅಂದ್ರೆ ಇವರು ಪಂಚಾಯತ್ ಇಲಾಖೆ ಮೇಲೆ ಹಾಕ್ತಾರೆ, ಪಂಚಾಯತ್ನವ್ರು ಅರಣ್ಯ ಇಲಾಖೆದವ್ರ ಮೇಲೆ ಹಾಕ್ತಾ ಇದ್ದಾರೆ. ಒಂದು ಇಲಾಖೆಗಳ ನಡುವೆ ಏನಪ್ಪಾ ಅಂದ್ರೆ ಸಮನ್ವಯತೆ ಕೊರತೆ ಇದೆ. ಇವ್ರೇನಪ್ಪಾ ಅಂದ್ರೆ ರೈತರಿಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಏನಪ್ಪಾ ಅಂದ್ರೆ ಅಲೆದಾಡಿಸ್ತಾ ಇದಾರೆ. ಅಲ್ದಾಡಿ ಅಲ್ದಾಡಿ ಸಾಕಾಗಿ ಕೊನೆಗೆ ಏನಪ್ಪಾ ಅಂದ್ರೆ 10 ದಿನದ ಹಿಂದೆ ತಹಶೀಲ್ದಾರ್ ಅವರಿಗೆ ಕೂಡ ಏನಪ್ಪಾ ಅಂದ್ರೆ ಮನವಿ ಪತ್ರ ಸಲ್ಲಿಸಿದ್ವಿ. ಅವ್ರು ಕೂಡ ಏನಪ್ಪಾ ಅಂದ್ರೆ ಯಾವುದೇ ರೀತಿಯ ಕ್ರಮ ಏನಪ್ಪಾ ಅಂದ್ರೆ ಕೈಗೊಳ್ಳಿಲ್ಲ. ರೋಷ ಏನಪ್ಪಾ ಅಂದ್ರೆ ರೋಷ ಹೋಗಿ ನಾವು ನಮ್ಮ ತಾಳ್ಮೆ ಶಕ್ತಿಯನ್ನ ಕಳ್ಕೊಂಡು ಇವತ್ತೇನಪ್ಪಾ ಅಂದ್ರೆ ಅವ್ರ ಕಚೇರಿ ಮುಂದೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ವಿ. ನಾವೇನಪ್ಪಾ ಅಂದ್ರೆ ಎಲ್ಲಿವರೆಗೂ ನಮಗೇನಪ್ಪಾ ಅಂದ್ರೆ ನ್ಯಾಯ ಸಿಗೋದಿಲ್ವೋ, ಎಲ್ಲಿವರೆಗೂ ನಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದಿಲ್ವೋ ಅಲ್ಲಿವರೆಗೂ ಈ ಕಚೇರಿ ಬಿಟ್ಟು ಏನಪ್ಪಾ ಅಂದ್ರೆ ನಾವ್ ಯಾರೂ ಕದಲಲ್ಲ. ಇನ್ನೂ 2 ದಿನ ಏನಪ್ಪಾ ಅಂದ್ರೆ ಇದೇ ರೀತಿ ಸತ್ಯಾಗ್ರಹ ಮಾಡ್ತೀವಿ. ಇದಕ್ಕೂ ಏನಪ್ಪಾ ಅಂದ್ರೆ ಅಧಿಕಾರಿಗಳು ಸ್ಪಂದಿಸ್ಲಿಲ್ಲ ಅಂದ್ರೆ ಆ ಮರಣಾಂತರ ಉಪವಾಸ ಸತ್ಯಾಗ್ರಹ ಕೂಡ ಏನಪ್ಪಾ ಅಂದ್ರೆ ನಾವೆಲ್ಲಾ ರೈತರು ಸಿದ್ಧತೆಯಾಗಿ ಏನಪ್ಪಾ ಅಂದ್ರೆ ಈ ಕಚೇರಿಗೆ ಬಂದಿದ್ದೇವೆ.
ನಿಮ್ಮ ಬೇಡಿಕೆ ಏನಿದೆ ಮತ್ತೆ?
ನಮ್ಮ ಬೇಡಿಕೆ ಏನಿದೆ, ರೈತರ ಎಲ್ಲಾ ಬೆಳೆ ಏನಪ್ಪಾ ಅಂದ್ರೆ ಎಲ್ಲಾ ರೀತಿಯ ಬೆಳೆಗಳನ್ನ ಮಂಗಗಳು ಏನಪ್ಪಾ ಅಂದ್ರೆ ಹಾಳು ಮಾಡ್ತಾ ಇದಾವೆ. 800ರಿಂದ 1000 ಮಂಗಗಳು ಗುಂಪು ಕಟ್ಕೊಂಡು ಏನಪ್ಪಾ ಅಂದ್ರೆ ರೈತರ ಹೊಲಗಳಲ್ಲಿ ಏನಪ್ಪಾ ಅಂದ್ರೆ ದಾಳಿ ಮಾಡ್ತಾ ಇದಾವೆ. ಅವಕ್ಕೆ ಏನಪ್ಪಾ ಅಂದ್ರೆ ಸಂಬಂಧಪಟ್ಟಂತೆ ಕ್ರಮ ಕೈಗೊಳ್ಳಿ ಅಂತ ಅಧಿಕಾರಿಗಳಿಗೆ ವಿನಂತಿ ಮಾಡಿ ಮಾಡಿ ಸಾಕಾಯ್ತು. ರೈತರ ಏನಪ್ಪಾ ಅಂದ್ರೆ ಈ ಬೇಡಿಕೆಯನ್ನ ಈಡೇರಿಸುವವರೆಗೂ ನಾವು ಹೋರಾಟವನ್ನ ನಿಲ್ಲಿಸುವುದಿಲ್ಲ.
ರಾತ್ರಿ ಸಲ.
ಮೀಡಿಯಾ ಮುಖಾಂತರ ನ್ಯಾಯ ಸಿಗ್ಬೇಕು.
ಬೇಕೇ ಬೇಕು. ಈ ಒಂದು ನಾವು ಹೋರಾಟ ಎಲ್ಲಿವರೆಗೂ ಅಂದ್ರೆ ಉನ್ನತ ಮಟ್ಟದ ಅಧಿಕಾರಿಗಳು ಕಣ್ ತೆರಿಬೇಕು. ಆ ಒಂದು ಕಣ್ ತೆರಿತಕ್ಕಂತ ಒಂದು ವಿಚಾರದೊಳಗೆ ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತೀವಿ. ಇದಕ್ಕೇನಪ್ಪಾ ಅಂದ್ರೆ ನೀವು ಮೀಡಿಯಾದವರು ಕೂಡ ಏನಪ್ಪಾ ಅಂದ್ರೆ ಸಹಕರಿಸಬೇಕು. ನೀವು ಈ ಬಗ್ಗೆ ಅಂದ್ರೆ ಉನ್ನತ ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತರುವವರೆಗೂ ಏನಪ್ಪಾ ಅಂದ್ರೆ ಸುದ್ದಿಯನ್ನ ಬಿತ್ತರಿಸಿ ಪ್ರಚಾರ ನಮಗೇನಪ್ಪಾ ಅಂದ್ರೆ ರೈತರಿಗೆ ನಾವೇನಪ್ಪಾ ಅಂದ್ರೆ ಬೆಂಬಲಿಸಬೇಕು ಅಂತಕ್ಕಂಥ ಮನವಿ ಮಾಡ್ತೀವಿ. ನಮ್ಮ ಒಂದು ಈ ಹೋರಾಟಕ್ಕೆ ನಿಮ್ಮ ಬೆಂಬಲ ಇದ್ರೆ ಮಾತ್ರ ನಮ್ಮ ಈ ಹೋರಾಟ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗ್ತದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಭಾರತ್ ಮಾತಾ ಕಿ.
ಪ್ರಶಾಂತ್ ಅದು ಹೇಳ್ರಿ, ಭಾರತ ಸಂವಿಧಾನದ ನಾಲ್ಕನೇ ಅಂಗವಾದ ಮೀಡಿಯಾ ಅದ್ರ ಮುಖಾಂತರ ಸಹಕರಿಸ್ಬೇಕಂತ ಹೇಳ್ರಿ.
ನಮ್ಮ ಈ ಒಂದು ಸಂವಿಧಾನದಲ್ಲಿ ಏನಪ್ಪಾ ಅಂದ್ರೆ ನಾಲ್ಕನೇ ಒಂದು ಅಂಗವಾಗಿರ್ತಕ್ಕಂಥ ಈ ಪ್ರಚಾರ ಮಾಡ್ತಕ್ಕಂಥ ಮೀಡಿಯಾ ಏನಿದೆ, ಇವ್ರು ಎಲ್ಲರೂ ಏನಪ್ಪಾ ಅಂದ್ರೆ ಸಹಕಾರ ಮಾಡಿದ್ರೆ ಮಾತ್ರ ಒಂದೇ ಹೋರಾಟ ಅಲ್ಲ, ಎಂತ ದೊಡ್ಡ ದೊಡ್ಡ ಚಳವಳಿಗಳು ಕೂಡ ಏನಪ್ಪಾ ಅಂದ್ರೆ ಮೀಡಿಯಾ ಮುಖಾಂತರ ಏನಪ್ಪಾ ಅಂದ್ರೆ ಯಶಸ್ವಿಯಾಗಿದ್ದಾವೆ.
ಭಾರತ ಸಂವಿಧಾನ ಅಂಗವಾದ ಯಶಸ್ವಿಯಾಗಿದೆ.
ಅದಕ್ಕಾಗಿ ನೀವು ಸಹಕಾರ ಕೊಡ್ತೀರಿ ಅಂತ ಹೇಳಿ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದೀವಿ.
ನಿಮ್ಮ ಮೇಲೆ ನಂಬಿಕೆ ಐತೆ.
ಅಧಿಕಾರಿಗಳ ವಿರುದ್ಧ ಏನಪ್ಪಾ ಅಂದ್ರೆ ಹೋರಾಟ ಮಾಡ್ತಾ ಇದೀವಿ. ಅಧಿಕಾರಿಗಳು ಕಚೇರಿಗೆ ಬರುವವರೆಗೂ ಏನಪ್ಪಾ ಅಂದ್ರೆ ನಾವು ಜಾಗ ಬಿಟ್ಟು ಕದಲಲ್ಲ, ಕದಲಲ್ಲ, ಕದಲಲ್ಲ. ಬೇಕೇ ಬೇಕು, ಬೇಕೇ ಬೇಕು. ರೈತರಿಗೆ ಅಲೆದಾಡಿಸುತ್ತಿರುವ ಅಧಿಕಾರಿಗಳಿಗೆ, ರೈತರಿಗೆ ಅಲೆದಾಡಿಸುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ, ರೈತರ ಬಗ್ಗೆ ತೀವ್ರ ನಿರ್ಲಕ್ಷ್ಯ ವಹಿಸ್ತಕ್ಕಂಥ ಅರಣ್ಯ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಹಾಂ, ಕರೆ.